Hi guys, welcome back my YouTube channel. ಇಲ್ಲಿ ನೋಡಿ, ನನ್ನ ತಂಗಿ ಮನೇಲಿ ಒಂದು ಕೆಲಸ ಕೂಡ ಮಾಡಲ್ಲ. ಇಲ್ಲಿ ಹಳ್ಳಿಗೆ ಬಂದು ಹೆಂಗೆ ಮಾಡ್ತಾಳೆ, ಹಳ್ಳಿ ವಾತಾವರಣ. ನನ್ನ ಕೈಲಿ ಎತ್ತಕ್ಕಾಗಲ್ಲ ಅಂತಿದ್ಲು, ಆಮೇಲೆ ನನ್ನ ಕೈಯಲ್ಲಿ ಎತ್ತಿಸ್ಕೊಂಡ್ಲು ನೋಡಿ. ನನ್ನ ತಂಗಿ ಬೆಂಗಳೂರಲ್ಲಿದ್ದರೆ ತಿಂದಿದ್ದ ತಟ್ಟೆ ಕೂಡ ಎತ್ತಲ್ಲ ಅಂತಾಳೆ. ಇಲ್ಲಿ ನಮ್ಮ ಅಜ್ಜಿ ಮನೆಗೆ ಬಂದ್ಬಿಟ್ಟು ಸಗಣಿ ಎತ್ತೋ ಕೆಲಸ ಮಾಡ್ತಾಳೆ ನೋಡಿ. ನನ್ನ ತಂಗಿ ತೊಪ್ಪೆ ಎತ್ತಕ್ಕಾದ್ಮೇಲೆ ನಮ್ಮ ಅಜ್ಜಿನ ನೋಡಿ ಏನೇನು ಮಾಡ್ತಾರಂತ ನೋಡಿ. ಕಳೆ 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 ಕೀಳ್ತವೆ.
ನಾನು ಕಳೆ ಕೀಳ್ತಾ ಇದ್ದೀನಿ, ಕಳೆ ಕೀಳ್ತಾ ಇದ್ದೀನಿ. ಕಳೆ ಎಲ್ಲ ಫುಲ್ ಬೆಳ್ಕೊಂಬಿಟ್ಟೈತೆ. ಇದನ್ನ ಹಚ್ಕಟ್ ಶುದ್ಧ ಮಾಡಿಲ್ಲ ಅಂದರೆ ನೀಟಾಗಿರಲ್ಲ. ಅದಕ್ಕಾಗಿ ಎಲ್ಲ ಕೀಳ್ತಾ ಇದ್ದೀನಿ ನಾನು. ಶುದ್ಧ ಈಗ ಕಿತ್ತರೆ ಚೆನ್ನಾಗಿರ್ತದಲ್ವಾ, ಅದರಿಂದ ಎಲ್ಲ ಮನೆ ಹತ್ರ ಬೆಳ್ಕೊಂಬಿಟ್ಟಿತ್ತು. ಮಳೆ ಜಾಸ್ತಿ ಆಯಿತು, ಆವಾಗ ಕೀಳ್ತಾ ಇದ್ದೆ, ಈಗ ಜಾಸ್ತಿ ಆಗ್ಬಿಟ್ಟೈತೆ. ಸ್ವಲ್ಪ ಮಳೆ ಕಡಿಮೆ ಆಯಿತು, ಕೀಳ್ತಾ ಇದ್ದೀನಿ.
ನಮ್ಮ ಅಜ್ಜಿ ವೀಡಿಯೋ ಗ್ಯಾಪ್ನಲ್ಲಿ ನಮ್ಮ ಅಮ್ಮಗ ಕೂಗ್ತಾರೋದು ಕೂಡ ಗ್ಯಾಪ್ನ ಇಲ್ಲ.
ಕಳೆ ತೆಗೆದು ಬಿಸಾಕ್ತಾ ಇದ್ದೀನಪ್ಪ. ಮನೆ ಮುಂದೆ ಬಿಸಾಕಿದ್ರೆ ಕಸ ಆಗೋಯ್ತದಲ್ವಾ, ಕೋಳಿ ಗಿಳಿ ಎಲ್ಲ ಐತೆ ಎಂತಗಳು ಸಿಪ್ಪೆ ಬಿಸಾಕ್ತಾ ಇದ್ದೀನಿ. ಕಸ ಜಾಸ್ತಿ ಆಯ್ತದೆ ಮನೆ ಬಾಗ್ಲಲ್ಲಿ ಅಂತ. ಮದಪ್ಪನರೇ, ತಿಂಡಿ ಆಯ್ತಾ? ನೋಡಿ ನಮ್ಮ ಕಥ.
ಇಲ್ಲಿ ನೋಡಿ, ಮನೇಲಿ ಯಾರನ್ನೇ ಹಿಡಿದ್ರು ಇವನ್ನ ಮಾತ್ರ ಹಿಡಿಯೋಕ್ಕಾಗಲ್ಲ. ಚಡ್ಡಿ ಕೂಡ ನೀಟಾಗಿ ಹಾಕಿಲ್ಲ ನೋಡಿ.
ಓಯ್.
ಅಲ್ಲಿ ಚಡ್ಡಿ ಹೆಂಗೆ ಕಾಣಿಸ್ತೈತೆ. ಆಡ್ಮರಿಗೆ ಮಣ್ಣು ತಗೊಂಡೋಗಿ ತಿನ್ಸಿದ್ರೆ ತಿನ್ನುತ್ತಾ? ಇವಾಗ ನೋಡಿ ಹೆಂಗೆ ತಿನ್ಸಕ್ಕೆ ಹೋಯ್ತಾನೆ.
ಹೂ ಬಿಡ್ತಾ ಇದ್ದೀನಿ. ಶುಕ್ರವಾರ ಇವತ್ತು ಪೂಜೆ ಮಾಡಬೇಕು. ಎಲ್ಲ ಥರವರಿ ಹೂ ಇದ್ರೆ ಚೆನ್ನಾಗಿತ್ತು, ಒಂದೇ ಥರ ಹೂವು ಐತೆ ತಗೊಂಡು ಪೂಜೆಗೆ ಇಡಬೇಕು.
ಹಳ್ಳಿ ಅಲ್ವಾ?
ಹಳ್ಳಿ ಕಡೆ ಯಾವುದಾದ್ರೂ ಹೂವು ಅಂತ ಸಿಕ್ಕಿದ್ರೆ ಸಾಕು ನಮಗೆ. ಸಿಟಿ ಆದರೆ ಅದೊಂದು ಇದೊಂದು ಅಂತ ತಂದು ಮುಡಿಸ್ತೀವಿ, ಇದೇನೂ ಇಲ್ಲ, ಬರೀ ಇದೇ ಸಿಕ್ಕುತ್ತೆ ಹಳದಿ ಹೂವು ಇದು. ಶುಕ್ರವಾರ ದಿನ ಪೂಜೆ ಮಾಡಬೇಕಂದ್ರೆ ಯಾವುದಾದ್ರೂ ಒಂದು ಹೂವು ಇದ್ರೆ ಸಾಕು. ನಿಮ್ಮ ಸಿಟಿ ಕಡೆ ಆದರೆ ಎಲ್ಲ ಪ್ರತಿಯೊಂದು ಸಿಕ್ಕುತ್ತಲ್ವಾ. ಮತ್ತು ನಾನು ಹಾಕಿರೋ ಗಿಡದಲ್ಲಿ ಇಷ್ಟೇ ಸಿಕ್ಕಿರೋದು. ಶುಕ್ರವಾರ ದಿನ ಪೂಜೆಗೆ ಸುಂಡೆಕಾಯಿ
ಇವತ್ತಿಗೆ ಇಷ್ಟೇ ಸಿಕ್ಕಿರೋದು.
ಹ್ಞೂ
ಹಾಕಿ ಸಾಂಬಾರು ಮಾಡಿದ್ರೆ ಚೆನ್ನಾಗಿರ್ತದೆ. ಬೇಳೆ ಹಾಕಿ ತರಕಾರಿ ಹಾಕಿ ಸುಂಡೆಕಾಯಿ ಹಾಕಿ ಮಾಡಿದ್ರೆ ಚೆನ್ನಾಗಿರ್ತದೆ. ನಮ್ಮ ಹಳ್ಳಿ ಕಡೆ ಎಲ್ಲ ಇಷ್ಟ ನಮಗೆ ಸುಂಡೆಕಾಯಿ ಅಂದರೆ ನಮಗೆ ಚೆನ್ನಾಗಿರ್ತದೆ.
ಇಲ್ಲಿ
ನಿಮ್ಮ ಸಿಟಿಯಲ್ಲೆಲ್ಲ ಏನು ತಿನ್ನಲ್ಲ, ಚೆನ್ನಾಗಿ ಚೆನ್ನಾಗಿರೋದು ರುಚಿ ರುಚಿ ನೋಡ್ತೀರಾ. ನಾವು ಸುಂಡೆಕಾಯಿ ಕಚ್ಕೊಂಡು ತಿಂತೀವಿ, ಬೇಳೆ ಜೊತೆ ಹಾಕಿ ಮಾಡಿದ್ರೆ ಚೆನ್ನಾಗಿರ್ತದೆ. ನಾನೇ ಹಾಕಿರೋದು ಖರ್ಜೂರ ಗಿಡ. ಯಾವಾಗ್ಲಿಂದ ಎರಡು ಒಂದು ಸತಿ ಬಿಡ್ತು, ಮಕ್ಕಳೆಲ್ಲ ತಿನ್ಕೊಂಬಿಟ್ರು. ಪುನಃ ಇವಾಗ ಒಂಬಳೆ ಬಿಟ್ಟೈತೆ. ಇದು ಖರ್ಜೂರ ಬಿಟ್ಟರೆ ಒಂದು ಕಾಯಿನೂ ಇರಲ್ಲ. ಮಕ್ಕಳು ನಮ್ಮ ಹಳ್ಳಿ ಕಡೆ ಒಂದು ಮೊಗ್ರು ಬಿಡಲ್ಲ, ಎಲ್ಲ ತಿನ್ಕೊಂಡ್ಬಿಡ್ತಾರೆ. ಆ ಟೈಮಲ್ಲಿ ನಾನು ಹಾಕಿದ್ದಕ್ಕೆ ಮರ ಆಗಿದೆ.
ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Bye guys.